ಹಕ್ಕಿಯನ್ನು ನೋಡಿದ್ರಲ್ಲ, ಹಕ್ಕಿ ಹೇಗೆ ತಿಂತಿತ್ತು ಅಂತೇಳಿ, ಗಬ ಗಬ ಅಂತ ತಿಂತಿತ್ತು. ತಿನ್ಲಿಕ್ಕೆ ಬಿಟ್ಟದ ಅದನ್ನು ಇರ್ಲಿ ಅಂತೇಳಿ ಪಪ್ಪಾಯವನ್ನು. ಅದೆಷ್ಟಲ್ಲ ನಾವೇ ತಿನ್ನೋದು ಗಮ್ಮತ್ತು. ಹಾಗೆ ನಾವು ಗಮ್ಮತ್ತು ತಿಂದರೆ ಅದಕ್ಕೂ ಗಮ್ಮತ್ತು ಬೇಕು ಹಾಗೆ ಅಂದ್ಕೊಳ್ಳೋದು ನಾನು. ಅಂದರೆ ನಾವು ಗಮ್ಮತ್ತು ತಿಂದರೆ ಬೆಕ್ಕಿಗಳಿಗೆ ಸಹ ಹಾಗೆ ಗಮ್ಮತ್ತು ಬೇಕು ಅಂತೇಳಿ ಅದಕ್ಕೆ ಕೆಲವೊಂದು ಮೀನೆಲ್ಲ ಹಾಕ್ಲಿಕ್ಕೆ ಉಂಟು ಫ್ರೈ ಮಾಡಿ. ಹಾಗೆ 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 ಇದು ನೋಡಿ ಅಕ್ಕನ ಮಗ ಅವನದೇ ಭಾಷೆಯಲ್ಲಿ ಮಾತಾಡ್ಕೊಂಡು ಬರೋದು ನೋಡಿ. ನಾನು ಒಟ್ರಾಸಿದ್ದೇನಾ ಅಂತಲ್ಲ ಕೂದಲೆಲ್ಲ ಒಟ್ರಾಸಿದ್ರು ಪರವಾಗಿಲ್ಲ ಅಲ್ಲ, ಎಲ್ಲರೂ ಯಾವಾಗಲೂ ನೋಡಿ ನೋಡಿ ಅಡ್ಜಸ್ಟ್ ಆಗಿದೆ ಅಂತ ಹೇಳಿ ಒಟ್ರಾಸಿದ್ರು ಪರವಾಗಿಲ್ಲ. ನಿಮಗೊಂದು ಇವತ್ತೊಂದು ತೋರಿಸ್ಲಿಕ್ಕುಂಟು. ಯಾವುದು ಅಂತ ಹೇಳಿದರೆ ಇದು ಕೆಲವರಿಗೆ ಗೊತ್ತಿರ್ಬೋದು ಮೇಡಮ್, ಮತ್ತೆ ಅಲ್ಲಿ ಹೋಗಿ ತೋರಿಸ್ತೇನೆ.
ತುಂಬ ಆಗ್ತದೆ. ಈಗ ಬಿದಿರೆಲ್ಲ ಇಲ್ಲವೇ ಇಲ್ಲ.
ಇದೇ ಇದರ ಮಧ್ಯದಲ್ಲಿ ಉಂಟು.
ಚಿಕ್ಕ ಚಿಕ್ಕ ಬಿದಿರುಂಟು ನೋಡಿ, ತಕೊಂಡೋಗಿ ನೆಟ್ಟರೆ ಆಗ್ಬೋದು ಮನೆಗೆ. ಈ ಬುಡದಿಂದವೇ ತೆಗೆದು ನೆಡ್ಬೇಕು ತಗೊಂಡು.
ಅದು ಅದು ಮಳೆಗಾಲದಲ್ಲಿ ಅಲ್ಲ, ಹೀಗಾಗುದಿಲ್ಲ.
ಈಗ ಮಳೆಗೆ ಸಾಯ್ಬೋದು ಅದು.
ಅದು ಅವರಿಗೆ ತೋರಿಸಿ, ನಾನು ಹೇಳಿದ್ದೇನೆ ಒಂದು ತೋರಿಸ್ಲಿಕ್ಕುಂಟು ನಿಮಗೆ ಅವರಿಗೆ ಅಂತ ಹೇಳಿ.
ಹಾ, ಇಲ್ಲಿ ನೋಡಿ. ಹಾ, ಇದು ಇದು ಎಂತದ
ಪಲಾವೆಲೆ,
ಪಲಾವೆಲೆ, ಅದರದ್ದು ಇದು ಹೂ ಉಂಟಲ್ಲ, ಲವಂಗ ಆಗ್ತದೆ.
ಹೂವು, ಲವಂಗ,
ಈಗ ಲವಂಗ ಹೋಗಿ ಅದು ಕಾಯಿ ಆಗಿ ಆಗಿದೆ ನೋಡಿ, ಇಲ್ಲಿ ಕಾಯಿ ಆಗಿದೆ ಅಂತ.
ಕಾಯಿ
ಈಗ ಅವತ್ತು ಮೊನ್ನೆ ಸ್ವಲ್ಪ ದಿವಸಕ್ಕೆ ಮೊದಲು ತೆಗೆಯಿತು.
ನಿಲ್ಲಿ ತೋರಿಸ್ತೇನೆ,
ಲವಂಗ ಆಗಿ ಆಗಿದೆ. ಲವಂಗ ಲವಂಗ ಇದಕ್ಕೆ ಮೊದಲು ತೆಗಿಬೇಕು.
ನಿಲ್ಲಿ. ಇದು ಪಲಾವೆಲೆ, ಇದರದ್ದು ಕೆತ್ತೆ ಚಕ್ಕೆ, ಇದರದ್ದು ಕಾಯಿ ಲವಂಗ.
ಹಾಂ, ಚಕ್ಕೆ. ಹ್ಞೂ, ಇದರದ್ದು ಹೂ ಬರ್ತದೆ, ಅದು ಲವಂಗ.
ಲವಂಗ
ಈಗ ಇದು ಹೂವು ಬಿದ್ದಾಗಿದೆ ನೋಡಿ, ಕಾಯಿ ಆಗಿದೆ ಈಗ ನೋಡಿ.
ಇಲ್ಲಿ ಉಂಟು.
ಇದು ಪಲಾವ್ ಎಲೆ, ಇದರದ್ದೇ ಚಕ್ಕೆ ತೆಗೆದು ಬುಡದಿಂದ ತೆಗಿತಾರೆ ಚಕ್ಕೆಯನ್ನು. ಇದು ಚಕ್ಕೆ, ಅದು ಲವಂಗ ನೋಡಿ.
ಅದು ಚಕ್ಕೆ ಆಗ್ತದೆ,
ಇದು ಈಗ ಚಿಕ್ಕದು ಮಾತ್ರ ನೋಡಿ, ಸ್ವಲ್ಪ ದೊಡ್ಡದಾದ ಮೇಲೆ ಅರಳ್ತದೆ ನೋಡಿ, ಭಯಂಕರ ಪರಿಮಳ ನೋಡಿ.
ಅದು ಲವಂಗ.
ಎರಡು ಮೂರು ತೆಗ್ದೆ ನಾನು. ಮೇಲೆ ನೋಡಿ ಇಲ್ಲಿ ಮರದಲ್ಲಿ ಎಷ್ಟುಂಟು, ಇಲ್ಲಿ ಎಲ್ಲ ಅದೇ ಮರ, ಆಚೆ ಈಚೆ ಮತ್ತೆ ಆಚೆ ಸಹ ಉಂಟು.
ತುಂಬ ಲವಂಗ, ಅದು ದೊಡ್ಡ ದೊಡ್ಡ ಮರ.
ಹಾ, ದೊಡ್ಡ ದೊಡ್ಡ ಮರ ತುಂಬಾ ಉಂಟು. ಇದೇ ನೋಡಿ ನಮಗೆ ಮಾರ್ಕೆಟಲ್ಲಿ ಸಿಗುದು ಚಕ್ಕೆ, ಲವಂಗ ಮತ್ತೆ ಪಲಾವ್ ಎಲ್ಲ ಸಹ ಮಾರ್ಕೆಟಲ್ಲಿ ಉಂಟು ಸೇಲ್ ಮಾಡಿ.
ಹೌದು ಹೌದು.
ನಾವು ಮಾತ್ರ ಇಲ್ಲಿಂದ ಉಂಟಲ್ಲ, ನಾವು ಮನೆ ಇಲ್ಲಿಂದ ತೆಗೆದು.
ಇಲ್ಲಿ ನೋಡಿ, ಒಂದು ಹುಣಸೆ ಹುಳಿಯ ಮರ ಉಂಟು ನೋಡಿ, ಮೇಲೆ ಉಂಟು ಹುಣಸೆ ಹುಳಿ.
ಇದು ಇಲ್ಲೊಂದು ದೊಡ್ಡ ಕಾಣ್ತದಲ್ಲ ಅದು, ಇಲ್ಲಿ ಹುಣಸೆ ಬಿದ್ದಿರ್ತದೆ.
ಈಗ ನೋಡುವ ನೋಡಿ ಹುಣಸೆ ಹುಳಿ, ಇದು ಕಾಯ ಅಂತ. ಹಾ, ಇದು ಕಾಯಿ ಬಿದ್ದಿದೆ, ಕಾಯಿ ಹಣ್ಣಾಗಿದೆ ಅಂತ.
ಕಾಯಿ. ಅವನೆಂತದ್ದು ಉಗುಳ್ತಾನೆ, ತಿನ್ಲಿಲ್ಲ ಅಲ್ಲ ಎಂತ ಸಹ ಉಗುಳ್ತಾನೆ.
ಇಲ್ಲ, ತಿಂದಿಲ್ಲ.
ನಿಮಗೆ ಉಂಟಲ್ಲ ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೇನೆ, ಅದೊಂದು ಬೇರೆ ರೀತಿಯಲ್ಲಿ ನೋಡುವ. ಯಾವಾಗಲೂ ನಮ್ಮ ತೋಟ ನೋಡಿರ್ತೀರಲ್ಲ, ಇವತ್ತೊಂದು ಡಿಫ್ರೆಂಟ್ ತೋಟ ತೋರಿಸುವ. ಗೆದ್ದಲಿನ ಹುತ್ತ ದೊಡ್ಡದುಂಟು, ಅದು ನಿಮಗೆ ನಾನೀಗ ತೋರಿಸುವಾಗ ಗೊತ್ತಾಗುದಿಲ್ಲ ವಿಡಿಯೋದಲ್ಲಿ. ದೊಡ್ಡ ಹುತ್ತ, ಹೊಸ ತೋಟ. ಇಲ್ಲಿ ನೋಡಿ ಹಲಸಿನಕಾಯಿ, ಇದು ಇಲ್ಲಿ ಇಲ್ಲೇ ಅಲ್ಲಿ ಇಲ್ಲಿ ಮೇಲೆ ಎಷ್ಟು 4 ಹಲಸಿನಕಾಯಿ. ಹಾಗೆ ನೋಡಿ ಇದೊಂದು ಹೊಸ ತೋಟ. ಅಲ್ಲಿಂದ ನೋಡಿ ಚಿಕ್ಕ ಮಾರ್ಗ ಚಂದ ಉಂಟು ನೋಡಿ ಹೋಗ್ಲಿಕ್ಕೆ. ನೋಡಿ, ಓ ಇಲ್ಲಿ ನೀರು ಬೀಳ್ತದೆ, ನೀರು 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 ಬರ್ತದೆ ಇಲ್ಲಿ.
ನೀರು ಬರ್ತದಾ?
ಹೋಗುವ ಆ ಸೈಡಿಂದ. ನೀರು ಹೋಯ್ತು, ಈಗ ಇಲ್ಲಿಂದ ಹೋಗುವ ಸಮಯ. ನೋಡಿ ಅದು ರಟ್ಟುತ್ತದೆ ಹೇಗೆ ನೋಡಿ,
ನೀರು ಬರ್ತದೆ, ಬಾ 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 ಬಾ, ರಡ್ತದೆ, ಬಾ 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 ಬಾ, ನೀರು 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 ನೀರೀಗ ಬಂದಾಯ್ತು.
ಬರ್ಬೇಕಷ್ಟೆ. ನಾವು ಈ ಸ್ಲೋ ಮೋಷನ್ ಅಲ್ಲಿ ಹೋಗುವಾಗ ಇಲ್ಲಿ ಜಾರ್ತದೆ, ಮೆಲ್ಲ ಮೆಲ್ಲ ಜಾರ್ತದೆ.
ಈ ಸ್ಲೋ ಮೋಷನ್ ಇವನು ಬರುದು. ಈಗ ನಾವು ಒದ್ದಾಡ್ತೇವೆ ಆಯ್ತಾ, ನಾವೀಗ ಒದ್ದಾಡ್ತೇವೆ.
ಬಂತು ಬಂತು ಬಂತು. ನನಗೆ ಹಾಗೆ ಅವನು ಬರುವಾಗ ನೀರು ಬಂದಾಗಿರ್ತದೆ. ಬಂತು ಬಂತು ಬಂತು. ಅವನಿಗೆ ಭಾರಿ ಖುಷಿ ಆಗ್ತಾ ಉಂಟು.
ಹೌದು, ಭಾರಿ ಖುಷಿ ಆಗ್ತದೆ ನೀರು ಬರ್ತದೆ. ನೀರು ಬರ್ತದೆ ಈಗ, ನೀರು ನೀರು. ಪಾಪ ನೀರು.
ನೋಡಿ ಹೊಸ ಜಾಗ ಅಂತ ಹೇಳಿದೆಲ್ಲ, ಹೊಸ ಜಾಗ ಹೊಸ ತೋಟ. ಇದು ನಮ್ಮ ಮನೆಯ ಸೈಡ್, ಇನ್ನೊಂದು ಸೈಡ್ ಅಂದ್ರೆ ಹತ್ತಿರದ ಮನೆಯವರ ಸೈಡ್ ಇದು. ಯಾರಿಗೆಲ್ಲ ನೇಚರ್ ತುಂಬಾ ಇಷ್ಟ, ನನಗಂತೂ ತುಂಬಾ ಇಷ್ಟ. ನಾನು ಹೀಗೆ ತೋಟ ಗದ್ದೆಲ್ಲ ನೋಡ್ಲಿಕ್ಕೆ ಭಾರಿ ಖುಷಿ ಆಗುದು. ನೋಡಿ ಇದೆಂತ ಕಾಕಡ ಮಲ್ಲಿಗೆಯಾ? ಕಾಕಡ ಮಲ್ಲಿಗೆ ಇದೆಂತ ಮಲ್ಲಿ, ಮರ ಮಲ್ಲಿಗೆಯಾ ಅಂತ ಅಲ್ಲಿತ್ತು, ಅದೆಂತ ಇದ್ದದ್ದು. ಹಾಗೆ ತಲೆಗೆ ಇಡುವ ಹಾಗೆ ಬರ್ಲಿಕ್ಕೆ ಭಾರಿ ಖುಷಿ ಆಗುದು. ಇಲ್ಲಿ ಗಾಂಧಾರಿ ಮುಂಚಿ ನೋಡಿ, ಹೂ ಇಲ್ಲಿಟ್ಟೆ. ಮೆಣಸು ನೋಡಿ ಇಲ್ಲಿ ಗಾಂಧಾರಿ ಮೆಣಸಿನ ಗಿಡ. ಹೋಗುವ ನೋಡಿ, ಹೊಸ ಜಾಗ ಹೊಸ ತೋಟ. ಗೇರು ಹಣ್ಣಿನ ಮರ ನೋಡಿ, ದೊಡ್ಡ ಮರ ಇದು ಗೇರು ಹಣ್ಣಿದ್ದು. ರೋದ್ರಚೆ ಬರ್ತೇನೆ, ಬರ್ತಾ ಇದ್ದೇನೆ ನಾನಲ್ಲಿ. ಇವರಲ್ಲೆಲ್ಲ ಮಾತಾಡಿಕೊಂಡು ಎಲ್ಲ ಆಗುವಾಗ ನೋಡಿ ಇಲ್ಲಿ ಒಂದು ಮರ ತುಂಡು ಮಾಡಿದ್ದಾರೆ. ಹಾ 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 ಬೆಳೆದಿದ್ದಾರಲ್ಲ,
ಇದನ್ನು ತುಂಡು ಮಾಡ್ಬೇಕಿನ್ನು ನೋಡಿ, ಹೂ ಬಿಟ್ಟಿದೆ.
ಹೂ ಬಿಟ್ಟಿದೆ. ಹೂ ಬಿಟ್ಟಿದ್ರೆ ಅರ್ಥ ಎಂತ?
ಮತ್ತೆ ತುಂಡು ಮಾಡ್ಲಿಕ್ಕೆ ಮತ್ತೆ ಅದು ಇದಾಗ್ತದೆ, ಅದು ದನಗಳು ತಿನ್ನುವುದಿಲ್ಲ. ಮತ್ತೆ ಗುಂಡಿ ಗುಂಡಿ
ಇದು ಅವರೇ ಬೆಳೆಸಿದ್ದು, ಅಂದ್ರೆ ಮನೆ ಹತ್ತಿರದವರು ಬೆಳೆಸಿದ್ದು. ದನಕ್ಕೆ ಹಾಕ್ಲಿಕ್ಕೆ ಹುಲ್ಲು.
ನಾವು ಮೊದಲು ಬೆಳೆಸ್ತಿದ್ದೆವು, ಈಗ ಈಗ ಇಲ್ಲ.
ಮೊದಲೆಲ್ಲ ಇತ್ತು, ಇಲ್ಲ, ಒಂದು ಸಹ ಇಲ್ಲ, ಎಲ್ಲ.
ನಾನು ಕಾಣ್ತೇನ? ನನ್ನ ಕೈ ಕಾಣ್ತದ?
ಅಬ್ಬಾ,
ಇಲ್ಲಿದ್ದೇನೆ.
ಮೊನ್ನೆ ಹೇಳಿದೆ ನಾನು, ಇದು ಅಡಿಕೆ ಸಸಿ ನಡ್ಲಿಕ್ಕೆ 9 ಇಲ್ಲದ್ರೆ 10 ಫೀಟ್ ಬೇಕಂತೇಳಿ. ನೋಡಿ, ಇದು 10 ಫೀಟ್ ಇರ್ಬೋದು. ನೋಡಿ, ಇಲ್ಲಿ ದೂರ ದೂರ ನೆಟ್ಟಿದ್ದಾರೆ. ಎಂತ ಕಚ್ತದೆ ಇಲ್ಲಿ?
ಅದಕ್ಕೆ ಅವನು ಎತ್ಲಿಕ್ಕೆ ಹೇಳುದಾ ಅಂತ ಹಾಗೆ ಹೋಗುವ ಹೋಗುವ.
ಎಂತದ ಬೀಚ್ ಹೋಗು ಅಂತ ಹೇಳುದು ಅಂತ ಎಲ್ಲಿ ಕರ್ಕೊಂಡು ಹೋಗುದು ಇಲ್ಲಿಗೆ?
ಇಲ್ಲಿ ಬೀಚಲ್ಲ ನಿನಗೆ, ನಿನಗೆ ಬೀಚಲ್ಲ, ಇಲ್ಲಿ ತೋಡಿಗೆ ಕರ್ಕೊಂಡು ಹೋಗ್ಬೇಕು.
ಇಲ್ಲಿ ಗುಡ್ಡೆಗೆ ಬರ್ಬೇಕು.
ನಿಂಗೆ ಬೀಚ?
ಅವನಿಗೆಂತ ಕಚ್ಚಿದ ಅಂತ ಹೇಳಿ ನನಗೆ ಸಹ ಕಚ್ಚಿದ ಇಲ್ಲಿ.
ಅದಕ್ಕೆ ಅವನು ಎತ್ಲಿಕ್ಕೆ ಹೇಳುದು. ಹಾ, ರಟ್ಟಿ ನನಗೆ ರಟ್ಟಿತ ಬರ್ಲಿಲ್ಲ ಅಲ್ಲ? ಬಂತಾ? ಬಂತು ನೀರು, ಅದು ಬಂತು, ಬರ್ಲಿಲ್ವಾ? ಅಯ್ಯಪ್ಪ, ನೀರು ನೀರು. ಕೋಕೋ ಕೋಕೋ ಗಿಡ, ಚಾಕ್ಲೇಟ್ ಎಲ್ಲ ಮಾಡ್ತಾರಲ್ಲ, ಕೋಕೋ ನೋಡಿ ಇದರಲ್ಲಿ ಆಗಿದೆ. ಇಲ್ಲಿ ಇದುವೇ ಕೋಕೋ. ಮೊಟ್ಟೆ ಇಲ್ಲ ನೋಡಿ, ಇಲ್ಲಿ ಉಂಟು. ಈಗ ಹುಡುಕಿದ್ದೇವೆ ಎಲ್ಲಾದ್ರೂ ಬಿದ್ದಿದ ಅಂತ. ನೋಡಿ ಅಲ್ಲಿ ನೋಡಿ ಪಾಪ.
ಅಲ್ಲ, ಒಂದು ಮೊಟ್ಟೆ ಮಾತ್ರ ಅಲ್ಲಿರುದು, ಎರಡು ಮೊಟ್ಟೆ ಇತ್ತು.
ಒಂದು ಮೊಟ್ಟೆ, ಎರಡು ಮೊಟ್ಟೆ ಇತ್ತಲ್ಲ, ಒಂದು ಮೊಟ್ಟೆ ಬಿದ್ದಿದೆ ನೋಡಿ, ಅಲ್ಲಿ ಕಾಣ್ತಾ ಉಂಟು ನೋಡಿ ಅಲ್ಲಿ.
ಶೇ, ಅಲ್ಲ, ಅದು ಬಿದ್ದದೇ ಗೊತ್ತುಂಟ? ಈ ಗೂಡು ಮೊದ್ಲಿದ್ದು, ಈಗ ಅದು ಗೂಡಲ್ಲ, ಇದು ತೂತಾಗಿದೆ ಇಲ್ಲಿ.
ಹಾಗೆ ಹೌದು, ಅದನ್ನು ಇಡುವ, ಮೊಟ್ಟೆಯನ್ನು ಇಡುವ, ಇಟ್ಟು ಬಿಡುವ.
ಈಚೆ ಸೈಡ್ ಎಲ್ಲ ತೂತಾಗಿ ಬಿದ್ದ. ಅದು ಎಂತ ಮಾಡುದು ಈಗ? ಇಡುವ ಅಲ್ಲ ಅದರೊಳಗೆ?
ಅದಕ್ಕೆ ಕಸವನ್ನು ಅಂಟಿಸುವನ.
ಅಲ್ಲ, ಅದೆಲ್ಲ ನೋಡಿ, ಇದು ಗೂಡು ನೋಡು ಫಸ್ಟ್, ಇಲ್ಲಿ ತೂತಾಗಿದೆ.
ಹಾ ನೋಡಿ ಇಲ್ಲಿ ಮಾಟೆ ಎಲ್ಲ ಉಂಟು, ಮಾಟೆಯಿಂದ ಎಂತ ಬರುದಿಲ್ಲ ಅಲ್ಲ ನೋಡು.
ಅಲ್ಲ, ಅಲ್ಲಿಂದ ಎಂತ ಬರುದಿಲ್ಲ. ಆ ಗೂಡು ತೂತಾಗಿ ಮೊಟ್ಟೆ ಬಿದ್ದಿದೆ ಆಯ್ತಾ?
ಒಂದೇ ಮೊಟ್ಟೆ, ಎರಡು ಮೊಟ್ಟೆ ಇತ್ತು,
ಅದು ಮತ್ತೆ ಒಟ್ರಾಸಿ ಗೂಡು ಕಟ್ಟಿದೆ
ಇದ್ದದಲ್ಲೇ ಇಟ್ಟಿದ್ದೇನೆ.
ನೋಡಿ, ಹೀಗೆ ಗೂಡಿರುದು. ಇಲ್ಲಿಂದ ಇದು ಆಗಿದೆ ನೋಡಿ, ತೂತಾಗಿ ಇಲ್ಲಿಂದ ಮೊಟ್ಟೆ ಬಿದ್ದಿದೆ.
ಹಾ, ಅಲ್ಲಿಂದ ಬಿದ್ದಿದೆ. ಒಂದು ಮೊಟ್ಟೆ ಉಂಟಾ?
ಅದು ಇಲ್ಲ, ಮೊಟ್ಟೆ ಇಲ್ಲ. ಅದು ಎಂತಾಗಿದೆ ಅಂತ ಹೇಳಿದ್ರೆ, ಅದು ಇವತ್ತಿದು ಈಗ ಕಟ್ಟಿದ್ದಲ್ಲ ಅದು ಗೂಡು, ಅವತ್ತು ಹಳೆ ಗೂಡು ಅದು.
ಒಂದು ಉಂಟಲ್ಲ ಅವತ್ತಿದ್ದು.
ಈಗ ನೀವು ನಾವು ಹೇಗೆ ಅದನ್ನು ಜಾಯಿಂಟ್ ಮಾಡುದು?
ಹಾ, ಗಮಟೆ ಬಾಗುವ.
ಹೀಗೆ ಮಾಡ್ಬೇಕು, ಈಗ ಈಗ ಹೊಲ್ಬೇಕಲ್ಲ, ಇದರೊಳಗೆ ಮೊಟ್ಟೆ ಇಡುವಲ್ಲ.
ಹಾ ಹೌದು, ಹಾ ಇಟ್ಟು ಬಿಡುವ, ಬಂದ್ರೆ ಬರ್ಲಿ.
ಹಾಂ ಹಾಂ,
ಇದು ಯಾವಾಗ ಬಿದ್ದಿದೆ? ನಾವು ಅದು ಹೊಡಿಲಿಲ್ಲ ಯಾಕೆ?
ಹೌದಾರ ಮೊಟ್ಟೆ ಹೌದಲ್ಲ ಅದು?
ಅದೇ ಮೊಟ್ಟೆನೆ ನೋಡು, ಕೈಯಿಂದ ತೆಗೆಯುವ.
ಮೊಟ್ಟೆ ಕಲ್ವಾ? ಕಲ್ಲ
ಕಲ್ಲ ಅಷ್ಟು ಶೇಪ್ ಬರ್ಲಿಕ್ಕಿಲ್ಲ,
ಮೊಟ್ಟೆ ಅಲ್ವಾ? ಅಲ್ಲ, ಅದಕ್ಕೆ ಎರಡು ಮೊಟ್ಟೆ ಇತ್ತು, ಈಗ ಇರುವುದು ಒಂದೇ ಮೊಟ್ಟೆ ಇಲ್ಲಿ.
ಮೊಟ್ಟೆನೆ ಅದೇ, ಅದು ಬಿದ್ದಿದೆ.
ಮೊಟ್ಟೆ ಹೌದಲ್ಲ?
ಹೌದಬ್ಬ, ನನ್ನ ತಲೆಗೆ ತಾಕೊಂಡು ತೆಗೆಯುವ.
ಅಪ್ಪ, ಇದಾಗಿದೆ ಮಾತ್ರ.
ಬ್ರೇಕ್ ಆಗಿದೆ.
ಅದನ್ನು ಹೇಗೆ ತೆಗೆಯುದು ನಾನೀಗ?
ಕೈ ಇದು ಇದರಲ್ಲೇ ಹಾಕಿ, ಈಗ ಎಲ್ಲೆಲ್ಲೇ ಹಾಕಿ.
ಅದು ಗೂಡು ಸರಿ ಇಲ್ಲ ಅಂತ, ಹಳೆ ಗೂಡು.
ಹೌದಂತ ಹಕ್ಕಿ ಒಟ್ರಾಸಿ ಬಂದದ್ರಲ್ಲಿ ಇಟ್ಟು ಹೋಗಿದೆ, ಇದ್ದದ್ರಲ್ಲಿ ಇಟ್ಟು ಹೋಗಿದೆ ಗೂಡಲ್ಲಿ.
ಹಾಂ, ಹಾಗೆ ಅದು. ನೋಡಿ ಮೊಟ್ಟೆ ನೋಡಿ, ಚಿಕ್ಕದು ಮೊಟ್ಟೆ ಒಂದುಂಟು, ಒಂದು ಅಲ್ಲಿ ಉಂಟು, ಅದು ಸರಿ ಉಂಟಾ ಇಲ್ವಾ ಗೊತ್ತಿಲ್ಲ.
ಒಂದು ಇದನ್ನು ಅದು ಕೊಡಿ, ಅದನ್ನು ಇದು.
ಗಟ್ಟಿ ಇಟ್ಕೋ ಆಯ್ತಾ?
ಹಾ, ಈ ರೀತಿ ಉಂಟು. ಈ ಹಕ್ಕಿಯನ್ನು ಈಗ ಆ ಗೂಡೊಳಗೆ ಸ್ಟಿಚ್ ಮಾಡಿ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಕ್ಕಿಯನ್ನು ಅಂತ ಹೇಳಿದಲ್ಲ, ಹಕ್ಕಿಯನ್ನು ಹೇಗೆ ಹಾಕುದು? ಮೊಟ್ಟೆಯನ್ನು. ಹಾ ಹಾ,
ಇಟ್ಕೋ ಆಯ್ತಾ? ಗೂಡು ನೋಡಿ ಇಲ್ಲಿಂದ ಇದಾಗಿದೆ ಅಂತಂದರೆ ಕುಂಬಾಗಿ ಹೋಗಿದೆ ಎಲ್ಲ.
ಅದು ಆಚೆ ಸೈಡ್ ಓಪನ್ ಉಂಟು, ಇಲ್ಲಿ ಹಾಗೆ ಬಿದ್ದದ್ದು.
ಆ ಸೈಡ್ ಓಪನ್ ಉಂಟು ಇಲ್ಲಿ, ಅದು ಬಿದ್ದದ ಹಾಗೆ ಹಾಗೆ ಬಿದ್ದದ್ದು. ಅದನ್ನು ಹೇಗೆ ಹೊಳುದು ಅಂತ ಗೊತ್ತಿಲ್ಲ, ಒಟ್ಟಾಸಿ ಹೊಳ್ತೇನೆ ಅಂತ ಗಟ್ಟಿ ನಿಂತರೆ.
ಹಕ್ಕಿ ಆದ್ರೆ ಚಂದ ಕಟ್ತಿತ್ತು ಅಲ್ಲ?
ಹೌದು
ಬಾಳೆ ಎಲೆದ್ದು ಇದು ಉಂಟಲ್ಲ, ಸೊಳ್ಳೆ ಎಂತದು ಕಚ್ಚಿತು.
ಅದನ್ನು ಕಟ್ಟಲಿಕ್ಕೆ ಸಹ ಆಗುದಿಲ್ಲ ಅಂತ, ಅದು ಹೇಗೆ ಕಟ್ಟುವಂತ ಗೊತ್ತಿಲ್ಲ.
ಬಾಳೆ ಎಲೆದ್ದು ಇದ್ರಲ್ಲಿ ಹಾಕಿ ಕಟ್ಟುದು, ಹಗ್ಗದ ಅದದ್ದು ನಾರು ಬರ್ತದಲ್ಲ, ಅದ್ರಲ್ಲಿ ಸ್ಟಿಚ್ ಮಾಡುವ.
ಹಗ್ಗ ಅಂದದ್ದು ಅದನ್ನು
ಹಕ್ಕಿ ಬರ್ತದೆ ಇಲ್ವಾ?
ಗೊತ್ತಿಲ್ಲ. ಅದು ಬಿದ್ದಿದೆ ಮಾತ್ರ, ಅದು ಬಿದ್ದದಾಗೇನೆ ಅದು ಆ ತೂತಾಗಿ ಬಿದ್ದದ್ದು. ಮತ್ತೆಂತ ತಿಂದದ ನಾವೆಂತ ಅನಿಸಿದ್ದು ತಿಂದಿದೆ ಅಂತ ಎಂತ ಒಂದು.
ಅಲ್ಲ, ಇದು ಮೊಟ್ಟೆ ಉಂಟಲ್ಲ, ಎರಡು ಕೂಡ ಬಿದ್ದುಂಟು ಆ ಹಕ್ಕಿದ್ದು. ಹಾಗೆ ಮೊನ್ನೆ ನಿಮ್ಮದು ನಾವು ತೋರಿಸಿದೇವಲ್ಲ, ಆದ್ರೆ ಆಗ ಮೊಟ್ಟೆ ಇರ್ಲಿಲ್ಲ. ಹಾಗೆ ಈಗ ಅದನ್ನು ಕೈಯಲ್ಲೇ ತೆಗೆದು ಈಗ ಅಮ್ಮ ಗೂಡು ಕಟ್ಟುತ್ತಿದ್ದಾರೆ. ಆ ಹಕ್ಕಿಯ ಬದಲು ಅಮ್ಮ ಗೂಡು ಕಟ್ಟೋದು ಈಗ. ಅದು ಹಕ್ಕಿ ಬರ್ತದೆ ಗೊತ್ತಿಲ್ಲ. ಇದು ಏನು ನಿನ್ನೆ ಇತ್ತಾದ್ರೆ ಈಗ ಹೇಗೆ ಬಿದ್ದಿದೆ ಗೊತ್ತಿಲ್ಲ ಮೊಟ್ಟೆ.
ಅಲ್ಲ, ನಿನ್ನೆ ಇತ್ತು, ನಿನ್ನೆ ರಾತ್ರಿ ಇತ್ತು ಅದು.
ಅದಕ್ಕೆ ನಾವೆಂತ ಮಾಡೋದು, ಅದು ಸರಿ ಕಟ್ಟಲಿಲ್ಲ.
ಅದು ಗೂಡು ತುಂಬ ಆಗಿದೆ, ಎತ್ತದ ಗೂಡಲ್ಲ ಅದು.
ಹೌದು, ಹಳೆಯದು ಗೂಡು, ಅದು ತೂತೆಲಾಗಿ ಬಿದ್ದದಾಗಿರ್ಬೋದು. ಆದ್ರೂ ಮೊಟ್ಟೆ ಹೊಡಿಲಿಲ್ಲ, ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ ಅಷ್ಟೇ. ಆದ್ರೂ ಇಟ್ಟು ಬಿಡುವ, ನಾವೇ ಒಂದು ಗೂಡು ಕಟ್ಟಿ ಇಟ್ಟು ಬಿಡುದು ಮೊಟ್ಟೆಯನ್ನು.
ಆ ಗೂಡನ್ನೇ ಸರಿ ಮಾಡಿದ್ದು
ಅಂದ್ರೆ ಅದನ್ನೇ ಸರಿ ಮಾಡುದು. ಯಾಕೆಂತ ಹೇಳಿದ್ರೆ ಮತ್ತೆ ಕೆಲವರು ಹೇಳ್ತಾರೆ ಅದನ್ನು ಮುಟ್ಟಬಾರ್ದು, ಗೂಡನ್ನೆಲ್ಲ ಮುಟ್ಟಬಾರ್ದು ಅಂತೇಳಿ. ಈಗ ನಾವು ಮುಟ್ಟದೆ ಉಪಾಯ ಇಲ್ಲ, ಮುಟ್ಲೇಬೇಕಷ್ಟೇ, ಅದನ್ನು ಮುಟ್ಟಿ ಕಟ್ಟಬೇಕಷ್ಟೇ, ಇಲ್ಲದ್ರೆ ವಾಪಸ್ ಅದು ಬೀಳ್ತದೆ.
ನೋಡಿ. ಹಕ್ಕಿಯ ಗೂಡು ರೆಡಿ ಆಯ್ತು ನೋಡಿ. ಇಲ್ಲಿಂದ ಎಲ್ಲ ಎಲೆಯನ್ನಿಟ್ಟು ಕಟ್ಟಿ ಇಲ್ಲಿಂದ ಇಲ್ಲಿಗೆ ಕಟ್ಟಿದ್ದೇನೆ ಇಲ್ಲಿಗೆ, ಇಲ್ಲದೆ ಗೂಡೆ ಬಿದ್ದರೆ ಅದಕ್ಕೆ ಬೇಕಾಗಿ ಹಗ್ಗದಿಂದ ಕಟ್ಟಿದ್ದೇನೆ ನೋಡಿ. ಇಲ್ಲಿ ಕಟ್ಟಿ ಗಟ್ಟಿ ಉಂಟು. ಈಗ ಒಂದೊಂದೇ ಮೊಟ್ಟೆ ಇಡುವ.
ಮತ್ತೆ ಮೊಟ್ಟೆ ಕಾಣಲಿಲ್ಲ ಅಲ್ಲ, ನಿಮ್ಮ ಕೈ ತೋರಿಸಿ ಒಮ್ಮೆ.
ಇದಿಲ್ಲ.
ಇಟ್ರಾ?
ಹಾಂ, ಇಲ್ಲಿ ನೋಡಿ, ಇಲ್ಲಿ ಎರಡು ಸೆಟ್ಟಿದ್ದೇನೆ.
ಇಟ್ರಾ? ಎರಡು ಸಹ ಇಟ್ರಾ?
ಇಲ್ಲಿ ಕಾಣ್ತದೆ ಎರಡು.
ಈಗ ಕಾಣ್ತದೆ. ಎರಡು ಕಾಣ್ತದೆ, ಎರಡು ಇಟ್ಟಿದ್ದೇವೆ.
ಎರಡು ಮೊಟ್ಟೆ ಇದ್ದದ್ದು, ಎರಡು ಸೆಟ್ಟಿದೆ, ಮೂರು ಇತ್ತಂತ ಗೊತ್ತಿಲ್ಲ.
ನೋಡಿದ್ರಲ್ಲ ಹಕ್ಕಿಗೂಡು ಹೇಗೂ ನಾವು ಒಂದು ಜೀವವನ್ನು ಉಳಿಸಿದೆವು ಅಂತೇಳಿ ಒಂದು ಸಮಾಧಾನ ಆಗ್ತಾ ಉಂಟು. ಅದೀಗ ಮೊಟ್ಟೆಯನ್ನು ಉಳಿಸಿದ್ದೇವೆ, ಆದ್ರೂ ಅದು ಹೇಗೆ ಬಿತ್ತು ಎಂತಂತಲೇ ಗೊತ್ತಾಗುದಿಲ್ಲ. ಅದು ಅಂದ್ರೆ ಈಗ ಅಲಗಡಿಸಿದ್ರೆ, ಯಾರಾದ್ರೂ ಅಲಗಡಿಸಿದ್ರೆ ಬೀಳ್ಬೋದು. ಇದು ಬಿದ್ದೇ ಇತ್ತು, ಆದ್ರೆ ತೂತು ತೂತಿತ್ತು, ಗೂಡು ಸರಿ ಇರ್ಲಿಲ್ಲ ಅಲ್ಲ. ಪರವಾಗಿಲ್ಲ, ಈಗ ಅಮ್ಮ ಗೂಡು ಅಲ್ಲಿ ಕಟ್ಟಿದ್ದಾರೆ, ಮೊಟ್ಟೆಯನ್ನು ಇಟ್ಟಿದ್ದೇವೆ. ನೋಡುವ ನೆಕ್ಸ್ಟ್ ನಿಮಗೆ ಎಲ್ಲಾದ್ರೂ ಹಕ್ಕಿ ಬರ್ತದಾ, ಗೂಡು ಮರಿ ಇದು ಮಾಡ್ಬೋದಾ ನೋಡುವ. ಅದು ಸ್ವಲ್ಪ ಒಂದು ಮೊಟ್ಟೆ ಸ್ಕ್ರ್ಯಾಚ್ ಆಗಿದೆ. ಗೂಡು ಮುಟ್ಟಿದ್ರೆ ಬರುದಿಲ್ಲ ಅಂತ ಹೇಳ್ತಾರೆ ಇದು ಹಕ್ಕಿ ಎಲ್ಲ, ನೋಡುವ. ಈಗ ನಾವು ಗೂಡು ಮುಟ್ಟದೇ ಇದೇ ಇಲ್ಲ, ಎಂತ ಉಪಾಯವೇ ಇಲ್ಲ, ಕಟ್ಟಬೇಕಷ್ಟೇ ಗೂಡನ್ನು. ಹಾಗೆ ಎಲ್ಲ ಇಟ್ಟಿದ್ದೇವೆ, ನೋಡುವ ಇನ್ನು ನೆಕ್ಸ್ಟ್. ಹಾಗೆ ಇನ್ನು ಇವತ್ತಿನ ವಿಡಿಯೋ ಮುಗಿಸುದು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.